ಲಕ್ಷಾಂತರ ಜನ ಈ ಜಿಲ್ಲೆಯಲ್ಲಿದ್ದಾರೆ. ನಾನು ಎಲ್ಲರ ಜೊತೆ ಒಡನಾಟ ಇದೆ, ಸಂಪರ್ಕ ಇದೆ, ಗೆಳೆತನ ಇದೆ, ಸ್ನೇಹ ಇದೆ ಎಲ್ಲರ ಜೊತೆ. ಈಗ ಅವರು ಯಾರು ಎಷ್ಟು ಜನ ಲಿಂಗಾಯತರ ಸಮಾಜಕ್ಕೆ ತೊಂದರೆ ಕೊಟ್ಟಿದ್ದಾರೆ. ಇದೇ ಬಸವನಗೌಡರು ಇವತ್ತು ಅವ್ರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರಲ್ಲ, ಬಸವನಗೌಡರು ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶಗಳಿದ್ದು ಅದನ್ನು ಯಾರು ತಪ್ಪಿಸಿದ್ರು? ಇದೇ ಜಿಗಜಿಣಗಿ ಅವರಲ್ಲ. ಅವ್ರ ಮೇಲೆ ಬರ್ದಂಗೆ ನೋಡ್ಕೊಂಡಿದ್ದು ಇದೇ ಜಿಗಜಿಣಗಿ ಅವರು. ಉದಾಹರಣೆ ಅಪ್ಪಗೌಡರಿಗೆ ಅಲ್ಲಿ ಟಿಕೆಟ್ ಬಾಗೇವಾಡಿ ಟಿಕೆಟ್ ತಪ್ಪಿಸಿದ್ರು. ಇಲ್ಲಿ ದಯಾಸಾಗರ್ ಎರಡನೇ ಸಲ ಒಂದು ಸಲ ಕೊಟ್ಟು ಎರಡನೇ ಸಲ ಟಿಕೆಟ್ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಟಿಕೆಟ್ ತಪ್ಪಿಸಿದ್ರು. ಇವತ್ತು ರವಿ ಪಾಟೀಲ್, ಇಂಡಿ ರವಿ ಪಾಟೀಲ್ ಅವ್ರು ನಮ್ಮ ಜಿಲ್ಲೆ ಬಿಡುವಂತೆ ಅವ್ರಿಗೆ ತೊಂದರೆ ಕೊಟ್ಟು ಇವತ್ತು ನಮ್ಮ ಜಿಲ್ಲೆ ಬರಲಾರ್ದಂಗೆ ಮಾಡಿದ್ರು. ರಾಜಕಾರಣದಲ್ಲಿ ತೊಂದರೆ ಕೊಟ್ಟರು, ಅವ್ರಿಗೆ ಅಧಿಕಾರ ಸಿಗ್ತಕ್ಕಂಥ ಸಂದರ್ಭದಲ್ಲಿ ತೊಂದರೆ ಕೊಟ್ಟರು, ಅನೇಕ ಜನರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥವ್ರು ಅವರು. ಆದರೆ ನಾನು ನನ್ನ ಜೀವನದಲ್ಲಿ ಎಲ್ಲಿಯೂ ಕೂಡ ಪ್ರಜ್ಞಾಪೂರ್ವಕವಾಗಿ ಆಗಲಿ ಅಪ್ರಜ್ಞಾಪೂರ್ವಕವಾಗಲಿ ಒಬ್ಬರಿಗೂ ಕೂಡ ತೊಂದರೆ ಕೊಟ್ಟವನಲ್ಲ. ಇದನ್ನು ಸಾಬೀತುಪಡಿಸಿದ್ರೆ ನಾನು ಈಗ ಮತ್ತೊಮ್ಮೆ ಹೇಳ್ತೇನೆ, ಅವರು ಸಾಬೀತುಪಡಿಸಿದ್ರೆ ಈ ಕ್ಷಣದ ಮೇಲೆ ನಾನು ರಿಟೈರ್ಮೆಂಟ್ ಆಗ್ತೀನಿ. ಚುನಾವಣೆ ಇನ್ನೂ 7ನೇ ತಾರೀಕಿಗಿದೆ. ಈ ಚಾಲೆಂಜ್ ಅವರು ಸ್ವೀಕಾರ ಮಾಡ್ತಾರ ಅಂತ ಕೇಳಲಿಕ್ಕೆ ಮಾಧ್ಯಮದ ಮುಖಾಂತರ ಬಯಸ್ತಾ ಇದ್ದೇನೆ. ಅವ್ರಿಗೇನೂ ಇಲ್ಲ. ಇವತ್ತು ದಲಿತ ಸಮುದಾಯ ಕೂಡ ಏನೂ ಮಾಡಲಿಲ್ಲ. ಅವರು ಎಡ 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 ಅವ ಸಮಾಜಕ್ಕೂ ಮಾಡಲಿಲ್ಲ, ಈ ಸಮಾಜ ಯಾವ ಸಮಾಜಕ್ಕೂ ಏನೂ ಮಾಡಲಿಲ್ಲ. ಏನೇನು ಶೂನ್ಯ, ಯಾರಿಗೂ ಕೂಡ ಸಹಾಯಕ್ಕೆ ಬಂದಿಲ್ಲ. ಇವತ್ತು ನಾವು ದಲಿತ ಸಂಘರ್ಷ ಆಗಿನ ಕಾಲದಲ್ಲಿ ಕಟ್ಟದವ್ರು ಯಾರು? ಬಿ ಕೃಷ್ಣಪ್ಪ ಅವರು ಕೂಡ ಮಾದಿಗ ಸಮಾಜಕ್ಕೆ ಸೇರಿದವರು, ಪ್ರೊಫೆಸರ್ ಬಿ ಕೃಷ್ಣಪ್ಪ. ಅನೇಕ ಜನ ಅವ್ರ ಸಮುದಾಯವರೆಲ್ಲ ನಮ್ಗಿಂತ ಜಾಸ್ತಿ ಆರ್ಗನೈಸೇಷನ್ದಾಗ ಅವರೇ ಅದ. ಇವತ್ತು ಈ MB. Patil ಮನೆ ಮೇಲೆ ಕಲ್ಲು ಎಸೆದಂಥವ್ರು ಯಾರು? ಹಾಂ, MB Patil ಸಾಹೇಬ್ರ ಮನೆ ಮೇಲೆ ಕಲ್ಲು ಎಸೆದಂಥವ್ರು ಯಾರು? ಹಾಂ, ಇವರು ಅನೇಕ ಕಾರ್ಯಕರ್ತರನ್ನ, ಏನು ಅಗ್ರೆಸಿವ್ ಕಾರ್ಯಕರ್ತರನ್ನ ಹತ್ತಿಗೆ ಇಟ್ಕೊಂಡು ಬ್ರಹ್ಮಾಸ್ತ್ರ ಬಿಡ್ತಾರಲ್ಲ ಬೇರೆಯವ್ರ ಮೇಲೆ, ನಾನು ಅದು ಅವ್ರಿಗೆ ಸಂಬಂಧಪಟ್ಟಿದ್ದು ನನಗಲ್ಲ, ಇವರೇ ಮಾಡಿಸಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲಂತಲ್ಲ. ನಾನು ಎಲ್ಲಿಯೂ ಕೂಡ ಏನೂ ಹೇಳಬಾರ್ದು, ಅವ್ರ ಬಗ್ಗೆ ವಿರೋಧ ಮಾಡಬಾರ್ದು ಅಂತೇಳಿ ಇಲ್ಲಿವರೆಗೂ ತಡ್ಕೊಂಡು ಬಂದೆ. ವ್ಯಕ್ತಿಗತ ಇವತ್ತೆಷ್ಟು ನಾನು ಚುನಾವಣೆ ಪ್ರಾರಂಭ ಮಾಡಿ 3 ತಿಂಗಳಾಯ್ತು. 2 ತಿಂಗಳು ಟಿಕೆಟ್ ಸಿಕ್ಕಿದೆ. ಅದಕ್ಕಿಂತ ಮೊದಲು 1 ತಿಂಗಳು ಪ್ರವಾಸ ಮಾಡಿ ನಾನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲಿಯೂ ಕೂಡ ಅವ್ರ ಹೆಸರು ಎತ್ತಲಿಕ್ಕೆ ತಯಾರಿರಲಿಲ್ಲ. ನಾನು ಹಿರಿಯರದಾರ ಗೌರವ ಕೊಡ್ಬೇಕಂತೇಳಿ ಯಾವಾಗ ಪದೇ ಪದೇ ಅನೇಕ ಪತ್ರಿಕೆಗಳಲ್ಲಿ ಮಾಧ್ಯಮದಲ್ಲಿ ಇದು ಹೇಳಿಸ್ತಕ್ಕತ್ರು, ಅವ್ನು ಯಾರೋ ಮೀಸೆ ಅಂತೇಳಿ ಅವನ ಕಡೆ ಒಂದು ಸ್ಟೇಟ್ಮೆಂಟ್ ಕೊಡಿಸಿದ್ರು. ಅವನು ನಮ್ಮ ಬಾಗ ಜಂಪ್ಕಂಡೆ ಅವನು. ಹೀಗೆ ನನ್ನ ಹತ್ರ ಇನ್ನೂ ಅನೇಕ ವಿಷಯಗಳಿವೆ.
ಅವರ ಜಾಲವನ್ನು ಏನು ಬಿಚ್ಚಿಡ್ಲಕ್ಕೆ ಭಾಳ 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 ವಿಷಯಗಳು ನನ್ನ ಹತ್ರವಿವೆ. ಅದನ್ನು ನಾನು ಆ ಮಟ್ಟಕ್ಕೆ ನಾನು ಇಳಿಲಿಕ್ಕೆ ತಯಾರಿಲ್ಲ. ಜಿಲ್ಲೆಯ ಜನರ ಪ್ರೀತಿ, ವಿಶ್ವಾಸ, ಅನುಕಂಪದ ಮೇಲೆ, ನಮ್ಮ ಕಾರ್ಯಕ್ರಮದ ಆಧಾರದ ಮೇಲೆ ನಾನು ಮತ ಕೇಳ್ತೀನಿ ವಿನಃ ಇಂಥ ಹೊಲಸು ತಂತ್ರಗಾರಿಕೆ ಮುಖಾಂತರ ನಾನು ಎಂದಿಗೂ ಕೂಡ ಮತ ಕೇಳಲಿಕ್ಕೆ ಬಯಸೋದಿಲ್ಲ. ಅದಕ್ಕಾಗಿ ಈ ಮಾಧ್ಯಮ ಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಇಲ್ಲೆಲ್ಲ ಕೂತಿರ್ತಕ್ಕಂಥವ್ರು ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ರಾಜೇಂದ್ರ ನಾಯ್ಕರವ್ರು ಇದ್ದಾರೆ, ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮ MR ಪಾಟೀಲ್ರು ಬಂದಾರ, ಅಶೋಕ್ ಗೌಡ್ರು, ಎಲ್ಲ ಲಿಂಗಾಯತ ಜನನೇ, ಲಿಂಗಾಯತ ಸ್ನೇಹಿತರಿದ್ದಾರೆ. ಆ ಮಸೀದಿ ಅವರೆಲ್ಲ ನನ್ನ ಜೊತೆ 15 ವರ್ಷ ಕೆಲಸ ಮಾಡಿದವರು, ಲಿಂಗಾಯತ ಸಮಾಜ ಸೇರಿದವರು. 15 ವರ್ಷ ನಾನು BLD ಸಂಸ್ಥೆಯಲ್ಲಿ ಲೆಕ್ಚರರ್ ಕೆಲಸ ಮಾಡಿದ್ದೆ. ಎಲ್ಲಿ ಕೂಡ ನಾನು ಕನಸು ಮನಸ್ಸಿನಲ್ಲಿ ಗೊತ್ತಿರೋದು ವಿಚಾರ ಅವರು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಯಾರ್ಯಾರಿಗೆ ಅನ್ಯಾಯ ಮಾಡ್ಯಾರ ಅನ್ನೋದು ನಿಮಗೆಲ್ಲ ಬಿಚ್ಚಿಟ್ಟಿದ್ದೀನಿ. ಇನ್ನೂ ಅನೇಕ ಜನರಿಗೆ ಅನ್ಯಾಯ ಮಾಡ್ಯಾರ. ಇಲ್ಲೇ ಅನ್ಯಾಯಕ್ಕೆ ಒಳಗಂತವ್ರು ಇಲ್ಲ, MR Patil ಕೂತಾರೆ ಇಲ್ಲಿ. ಏನು ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಅವರು ತಮ್ಮ ಮಟ್ಟಕ್ಕೆ ತಾವೇ ಭಾಳ ಇಂಥ ಮತ್ತು ಸ್ಟೇಟ್ಮೆಂಟ್ ಕೊಡೋದ್ರ ಮುಖಾಂತರ, ಹೇಳಿಕೆಗಳನ್ನು ಕೊಡಿಸೋದ್ರ ಮುಖಾಂತರ ನನಗೆ ಒಂದು ಎಲ್ಲ ಸಮುದಾಯದ ಮತ ಬರ್ತಾವ ಲಿಂಗಾಯತ ಸಮುದಾಯ ತಿಳ್ಕೊಂಡಿದ್ರೆ ಅದು ಶಬ್ದಶಃ ತಪ್ಪು. ಯಾಕಂದ್ರೆ ಲಿಂಗಾಯತ ಸಮುದಾಯ ಕೂಡ ಅನೇಕ ಜನ, ಅನೇಕ ಸಮುದಾಯಗಳು ಕಾಂಗ್ರೆಸ್ ಪ್ರೀತಿಸ್ತಕ್ಕಂಥ ಸಮುದಾಯಗಳಿವೆ, ನಮ್ಮನ್ನು ಪ್ರೀತಿಸ್ತಕ್ಕಂಥ ಸಮುದಾಯವೇ. ಇವತ್ತು ಚುನಾವಣೆ ನಿಲ್ಲೋ ಪೂರ್ವದಲ್ಲಿ ನನಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟವರು, ನೀವು ನಿಲ್ಲಬೇಕು, ಚುನಾವಣೆ ಆಗ್ತಾ ಇತ್ತು ಅಂತ ಹೇಳಿದವರು ಯಾರೂ ನನ್ನ ಕಮ್ಯುನಿಟಿ ಅವ್ರು ಹೇಳಿಲ್ಲ, ಎಲ್ಲ ಲಿಂಗಾಯತ ಸಮಾಜದವ್ರು ಹೇಳಿದ್ರು ನನಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥವ್ರು. ನಾನು ಎಲ್ಲಿ ಚಿಲ್ಲರೆ ರಾಜಕಾರಣ ಮಾಡಿಲ್ಲ. ನಾನು ಒಂದು ವಿಚಾರಧಾರೆಯಲ್ಲಿ ಬೆಳೆದು ಬಂದಿದ್ದಿಲ್ಲ. ಮತ್ತೊಮ್ಮೆ ಹೇಳ್ತೇನೆ, ಇವತ್ತು ಕೂಡ ನನ್ನ ಸ್ವಜಾತಿಯ ಸಮಾರಂಭಗಳಿಗೆ ಎಂದೂ ಕೂಡ ಹೋಗಿದ್ದು ನಾನು. ಏನು ಮೀಟಿಂಗ್ ಮಾಡ್ತಾರಲ್ಲ ಅವರೆಲ್ಲ, ಇವ್ರೇನು ಮಾಡ್ತಾಯಿದ್ರು, ಇವರೆಲ್ಲ ಎಷ್ಟು ಸಭೆಗಳಲ್ಲಿ ಭಾಗವಹಿಸಿದ್ರು, ಏನೇನು ಮಾತಾಡ್ಯಾರ ಅವೆಲ್ಲ ನಾನು ಇಲ್ಲಿ ಹೇಳಲಿಕ್ಕೆ ಬಯಸೋದಿಲ್ಲ. ಇಷ್ಟು ಮಾತ್ರ ಹೇಳ್ತೀನಿ, ಅವರು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ನಾನು ಮಾಡಿರ್ತಕ್ಕಂಥ ಸವಾಲನ್ನು ಸ್ವೀಕಾರ ಮಾಡಿ ಅವರು ಪ್ರೂವ್ ಮಾಡಿದ್ರೆ, ಎರಡು ದಿವಸ ಪ್ರೂವ್ ಮಾಡಿದ್ರೆ ದಾಖಲೆ ಸಮೇತವಾಗಿ ನಾನು ಚುನಾವಣೆ ಕಣದಿಂದ ನಿವೃತ್ತಿ ಆಗ್ತೇನೆ. ಇಲ್ಲ ಅವರು ಜಿಲ್ಲೆಯ ಜನತೆ ಕ್ಷಮೆಯನ್ನು ಕೇಳಬೇಕು. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನೀವೇನಾದ್ರು ಪಾಟೀಲ್ ಮಾತಾಡ್ತಾರೆ, ಒಂದು ಎರಡು ಮಾತು ಅಧ್ಯಕ್ಷರು ಮಾತಾಡಲಿ.